ತಮಿಳುನಾಡಿನದು ಹೇಳಕ್ಕಲ್ಲ, ಇದು ಕರ್ನಾಟಕದ ವಿಧಾನಸಭೆ. ಕರ್ನಾಟಕದ ಸರ್ಕಾರದ ಬಗ್ಗೆ ರಾಜ್ಯಪಾಲರು ಭಾಷಣ ಮಾಡಿರೋದು, ವಿಧಾನ ತಮಿಳುನಾಡು ಸರ್ಕಾರದ ಬಗ್ಗೆ ಎಲ್ಲ ಮಾತಾಡಿರೋದು, ಉತ್ತರ ಪ್ರದೇಶ ಸರ್ಕಾರದ ಬಗ್ಗೆ ಎಲ್ಲ ಮಾತಾಡಿರೋದು. ನಾನು ನಮ್ಮ ಸರ್ಕಾರದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಮಿಸ್ಟರ್ ಅಶೋಕ್, ಅವೇನು ಹೇಳ್ದೇನೆ ಸುಳ್ಳು ಹೇಳಿಸಿದಾರೆ, ಸುಳ್ಳು ಹೇಳಿಸಿದ್ದಾರೆ, ಸುಳ್ಳು ಹೇಳಿಸಿದ್ದಾರೆ, ಸುಳ್ಳು ಹೇಳಿಸಿದ್ದಾರೆ. ಯಾಕ್ರಿ ಸುಳ್ಳು ಹೇಳ್ತೀರಿ ನೀವು?
ನೀವು ನೀವು ಒಬ್ಬರನ್ನೇ ಬೆನ್ ತಟ್ಕಂತೀರ, ಅದೇ ಸಮಸ್ಯೆ ಆಗೋದು. ಸಿದ್ದರಾಮಯ್ಯನವರು ಏನು ನೋಡಲ್ಲ, ತಮ್ಮನ್ನ ತಾವೇ ಬೆನ್ ತಟ್ಕಂತೀರ.
ಆಯ್ತಪ್ಪ, ಈಗ
ಅವ್ರಿಗೆ ಬಂದಿರೋದು ಹೇಳಿ.
ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ರು, ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿ ಆಗಿದ್ರು, ಸದಾನಂದ ಗೌಡ ಮುಖ್ಯಮಂತ್ರಿ ಆಗಿದ್ರು, ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಆಗಿದ್ರು. ಯಾವತ್ತೂ ಕೂಡ ನೂರ ಹದಿಮೂರಕ್ಕಿಂತ ಹೆಚ್ಚು ಸ್ಥಾನಗಳನ್ನು ಪಡೆದು ಅಧಿಕಾರಕ್ಕೆ ಬಂದೇ ಇಲ್ಲ. ಎಲ್ಲ ಹಿಂಬಾಗಲಿನಿಂದ ಬಂದಿರೋದು. ಅಂದ್ರೆ ಆಪರೇಷನ್ ಕಮಲ
ನಿಮ್ಮಲ್ಲಿ ರಾಜೀನಾಮೆ ಕೊಟ್ಟು ಮತ್ತೊಮ್ಮೆ ಜನರ ಬಳಿಗೆ ಹೋಗಿ ಚುನಾವಣೆ ಗೆದ್ದು ಸರ್ಕಾರ ಮಾಡಿದ್ದೇವೆ.
ಇಲ್ಲ, ಎಲೆಕ್ಷನ್ಗಿಂತ ಮುಂಚಿತವಾಗೇ ಸರ್ಕಾರ ಮಾಡ್ಬಿಟ್ರಿ.
ಎಲೆಕ್ಷನ್ ಮುಂಚೆ ಅಲ್ಲ, ಎಲೆಕ್ಷನ್ ನಂತರ ರಾಜೀನಾಮೆ ಕೊಟ್ಟು ಮತ್ತೆ ಜನರ ಬಳಿಗೆ ಹೋಗಿದ್ದೇವೆ ನಾವು.
ಯಾಕೆ ರಾಜ್ ಯಾರು ರಾಜೀನಾಮೆ ಕೊಡಿಸ್ತವ್ರು?
ಅದು ಹೆಂಗೆ ಹಿಂಬಾಗ್ಲಾಗತ್ತೆ?
ಯಾರು ರಾಜೀನಾಮೆ ಕೊಡಿಸ್ತವ್ರು? ಬೊಂಬಾಯಿಗೆ ತಗೊಂಡೋಗಿ ಇಟ್ಟಿದವ್ರು ಯಾರು?
ಅಲ್ಲ, ನಿಮ್ ನಿಮ್ಮವ್ರು ಬಂದ್ರಲ್ಲ
ಬೊಮ್ಮ ಬೊಮ್ಮಾಯಿ ಬೊಂಬಾಯಿ ಬೊಂಬಾಯಿಗೆ ತಗೊಂಡೋಗಿ ಇಟ್ಟಿದವ್ರು ಯಾರು?
ಅಲ್ ಆದ್ರೆ ಅಲ್ಲ ಅಲ್ಲ ನಿಮ್ ನಿಮ್ಮವ್ರು ನಿಮ್ ನಿಮ್ಮವರೇ ತಯಾರಾಗಿದ್ರು ನಾವೇನ್ ಮಾಡೋಣ?
ನೀವೇ ಅಲ್ವಾ? ಆಯ್ತಪ್ಪ, ದಿ ಸರಿ, ಆಸೆ ಆಮಿಷಗಳನ್ನ ತೋರಿಸಿ ಹದಿನೇಳು ಜನ ಹದಿನೇಳು ಜನರನ್ನ ಬಾಂಬೆ ಕರ್ಕೊಂಡೋಗಿದ್ದವ್ರು ಯಾರು?
ಈಗ ನೋಡಿ, ಯಾರು ನೋಡಿ ಹೇಳ್ತೇನೆ ಕೇಳಿ, ನೀವು ಹೇಳಿದ್ರಲ್ಲ ಯಾರು ಇಟ್ಕೊಂಡಿದ್ರು ಅಂತ, ಯಾರು ಯಾರು ಇಟ್ಕೊಂಡಿದ್ರು ಯಾರು ಇಟ್ಕೊಂಡಿದ್ರು ಅಷ್ಟೇ, ಯಾರು ಕಳಿಸಿದ್ರು
ಎರಡ್ ಸಾವಿರದ ಎಂಟರಲ್ಲಿ ಎಷ್ಟು
ನಿಮ್ಮ
ಯಾರು ಕಳಿಸಿದ್ರು
ಸ್ಥಾನ
ನಿಮ್ಮವರೇ
ಅದು ಮುಖ್ಯ.
ಗೆದ್ದಿದ್ರಿ?
ಕಳ್ಸಿದ್ದಲ್ಲ, ಕಾಂಗ್ರೆಸ್ ಅವರೇ ಕಳ್ಸಿದ್ದಲ್ಲ,
ಎರಡ್ ಸಾವಿರದ ಎರಡ್ ಸಾವಿರದ
ಅಲ್ಲ ಅಲ್ಲ ತಡಿ, ಹಂಗೆ ಹೇಳ್ಬಾರ್ದು, ಹಂಗ
ಕಾಂಗ್ರೆಸ್ ಅವರೇ
ಎಂಟರಲ್ಲಿ ನೂರ
ಹಂಗ
ಪ್ಲಾನ್ ಮಾಡಿ ಕಳ್ಸಿದ್ದು.
ಹತ್ತು
ಹಂಗ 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 ಹಂಗ
ಕಾಂಗ್ರೆಸ್ ಅವರು
ಸ್ಥಾನಗಳು, ನೂರ ಹತ್ತು ಸ್ಥಾನಗಳು.
ಹಂಗ ಹೇಳ್ಬಾರ್ದು, ಹಂಗ ಹೇಳ್ಬಾರ್ದು. ಅದನ್ನ ಯಾರು ಕಳಿಸಿದ್ರು?
ಒಬ್ಬೊಬ್ಬರನ್ನೇ ಕಳ್ಸ್ಕೊಟ್ರು.
ಕಾಂಗ್ ನಾನು ಕಾಂಗ್ರೆಸ್ ಅವ್ರು ಕಳಿಸಿದ್ರು ಅಂತ ಹೇಳಲ್ಲ, ನಾನು
ಎರಡ್ ಸಾವಿರದ ಹದಿನೆಂಟರಲ್ಲಿ ನೂರು ಸ್ಥಾನಗಳು. ಇವ್ರು ಗೆದ್ದಿದ್ದದ್ದು
ಸರ್,
ಕಾಂಗ್ರೆಸ್ನವ್ರು ಕಳಿಸಿದ್ರು ಅಂತ ಹೇಳಲ್ಲ.
ನೂರು ಸ್ಥಾನ ಒಂದ್ ಸಾರಿ, ಇನ್ನೊಂದ್ ಸಾರಿ
ಯಾರು ಕಳಿಸಿದ್ರು?
ಅಲ್ಲ,
ಯಾರಾದ್ರೂ
ನೂರ ಹತ್ತು ಸ್ಥಾನ.
ಬಾಂಬೆ
ಕಳಿಸ್ಬೇಕಲ್ಲ ಅಲ್ಲಿ ಕರ್ಕೊಂಡು
ಎರಡು
ಕರ್ಕೊಂಡು ಹೋದವ್ರು ಯಾರು?
ಹೋಗಕ್ಕೆ.
ಸಿಡಿ ಮಾಡಿದವ್ರು ಯಾರು?
ಸಾರಿನೂ ಕೂಡ ಇವರಿಗೆ
ಬಾಂಬೆ ಕರ್ಕೊಂಡು ಹೋದವ್ರು ಯಾರು?
ನೀವ್ ಹೇಳಿ, ಕಳಿಸ್
ಸಿಡಿ
ಬಹುಮತ
ಕಳಿಸ್ಕೊಟ್ಟವ್ರು
ಮಾಡಿದವ್ರು ಯಾರು?
ಬಂದಿಲ್ಲ.
ಯಾರು ಅದನ್ನು ಹೇಳಿ.
ಬಾಂಬೆ ಕರ್ಕೊಂಡು ಹೋದವ್ರು ಯಾರು?
ನಾವು ನೋಡಿ, ಎರಡ್ ಸಾವಿರದ ಹದಿಮೂರರಲ್ಲಿ
ಸಿಡಿ ಮಾಡಿದವ್ರು ಯಾರು?
ಕಳಿಸಿಕೊಟ್ಟವ್ರು ಯಾರು?
ಇನ್ನೂರ ನೂರ ಇಪ್ಪತ್ತೆರಡು ನೂರ
ಅವರಿಗೆ ಪ್ರಚೋದನೆ ಕೊಟ್ಟವ್ರು
ಮಾಡಿದವ್ರು ಯಾರ್ರೀ
ಇಪ್ಪತ್ತೆರಡು
ಯಾರು?
ಅದು?
ಗೆದ್ದಿದ್ದು.
ಅವರಿಗೆ ಆದರ್ಶಿಸಿದವ್ರು ಯಾರು?
ಆಮೇಲೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನೂರ ಮೂವತ್ತಾರು ಸ್ಥಾನಗಳನ್ನು ಗೆದ್ದಿದ್ದೇವೆ.
ಅವರು ಸಿದ್ದರಾಮಯ್ಯನವರು ಹೇಳಬೇಕು.
ನಮಗೂ ಬಿಜೆಪಿಯವ್ರಿಗೂ ಐದು ಪರ್ಸೆಂಟ್ ವ್ಯತ್ಯಾಸ. ಅವರು ಮೂವತ್ತೆಂಟು ಪರ್ಸೆಂಟ್ ಇದ್ರೆ ನಾವು ನಲವತ್ಮೂರು ಪರ್ಸೆಂಟ್ ವೋಟ್ ತಗೊಂಡಿದ್ದೀವಿ. ಜನರ ಆಶೀರ್ವಾದದಿಂದ ನಾವು ಬಂದು ಈ ಕಡೆ ಕೂತಿರೋದು. ಇದನ್ನ ನೀವು ಮರ್ತು ಬಿಟ್ರೆ ಹೆಂಗೆ? ಅದರಿಂದ ಜನರ ಆಶೀರ್ವಾದ ಯಾವಾಗಲೂ ಕೂಡ ಸಿಕ್ಕಿಲ್ಲ. ಆಪರೇಷನ್ ಕಮಲ, ಆಪರೇಷನ್ ಕಮಲ, ಆಪರೇಷನ್ ಕಮಲದ ಮೂಲಕ ನೀವು ಬಂದಿರತಕ್ಕಂಥದ್ದು. ಸೊ ಮಾನ್ಯ ಅಧ್ಯಕ್ಷರೇ, ನಾನು ರಾಜಕೀಯವಾಗಿ ಹೆಚ್ಚು ಮಾತಾಡಕ್ ಹೋಗಲ್ಲ. ಯಾಕಂತಂದ್ರೆ ರಾಜ್ಯಪಾಲರು ಸತ್ಯ ಹೇಳಿದ್ದಾರೆ. ಆರ್ ಅಶೋಕ್ ಅವರು ರಾಜ್ಯಪಾಲರ ಭಾಷಣದ ಮೇಲೆ ಅವರು ಅಲ್ಲಿ ರಾಜ್ಯಪಾಲರು ಹೇಳಿರ್ತಕ್ಕಂಥ ಅನೇಕ ವಿಚಾರಗಳು ಬಿಟ್ಟು land and park land order law and order ಕಾನೂನು ಸುವ್ಯವಸ್ಥೆ ಬಗ್ಗೆ ಹೆಚ್ಚು ಮಾತಾಡಿದ್ದಾರೆ. ಈಗಾಗಲೇ ಉತ್ತರ ಕೊಟ್ಟಿದ್ದೀರಲ್ಲ ನೀವು, ಆ ಕೊಡ್ತಾರೆ. ಅದಕ್ಕೆ ಸಮಂಜಸವಾದಂಥ befitting reply Mister G Parameshwar will give. Befitting reply. ಅವ್ರು ಏನೇನು ಹೇಳಿದ್ದಾರೆ ಅವೆಲ್ಲಕ್ಕೂ ಉತ್ತರ ಕೊಡಿ. ಕಾನೂನಿನ ಸುವ್ಯವಸ್ಥೆ ಬಗ್ಗೆ, ಈಗ ಕಾನೂನು ಸುವ್ಯವಸ್ಥೆ ಚೆನ್ನಾಗಿರೋದು ಇಲ್ಲೇನೆ ಕರ್ನಾಟಕದಲ್ಲಿ. ಈಗಾಗಲೇ ಎಪ್ಪತ್ತೇಳು ಸಾವಿರ ಕೋಟಿ ಇನ್ವೆಸ್ಟ್ಮೆಂಟ್ ಬಂದಿರೋದು, ಎಪ್ಪತ್ತೇಳು ಸಾವಿರ ಕೋಟಿ. ಇವತ್ತಿಗೆ ಒಂಬತ್ತು ತಿಂಗಳು ನಾವು ಅಧಿಕಾರಕ್ಕೆ ಬಂದು. ಯಾಕಂತಂದ್ರೆ ಇನ್ವೆಸ್ಟ್ಮೆಂಟ್ಗೂ ಕಾನೂನಿನ ಸುವ್ಯವಸ್ಥೆಗೂ ಸಂಬಂಧ ಇದೆ. ಕಾನೂನಿನ ಸುವ್ಯವಸ್ಥೆ ಯಾವ ರಾಜ್ಯದಲ್ಲಿ ಚೆನ್ನಾಗಿರ್ತದೆ ಅಲ್ಲಿ ಇನ್ವೆಸ್ಟ್ಮೆಂಟ್ ಜಾಸ್ತಿ ಬರ್ತದೆ.
ಅದು ನಾನು ಮಾತಾಡಿದ್ದೀನಿ. ನಾನು ಉತ್ತರ ಪ್ರದೇಶನ ಉತ್ತರ ಪ್ರದೇಶ ಬಗ್ಗೆ ಹೇಳ್ತಾ ಇದ್ರಿ, ಹತ್ತು ಲಕ್ಷ ಕೋಟಿ ಬಂದಿದೆ, ಎಂ ಒ ಯು ಆಗಿದ್ದಾರೆ.
ಅವರು ಉತ್ತರ ಕೊಡ್ತಾರಲ್ಲ,
ಮಹಾರಾಷ್ಟ್ರಕ್ಕೆ ನಮ್ಗಿಂತ ಜಾಸ್ತಿ ಬಂದಿದೆ. ತಮಿಳ್ನಾಡು ನೋಡಿ, ನೀವು ನೀವು ಒಬ್ಬರನ್ನೇ ಬೆನ್ ತಟ್ಕಂತೀರ, ಅದೇ ಸಮಸ್ಯೆ ಆಗೋದು. ಸಿದ್ದರಾಮಯ್ಯನವರು ಏನು ನೋಡಲ್ಲ, ತಮ್ಮನ್ನ ತಾವೇ ಬೆನ್ ತಟ್ಕಂತೀರ.
ಆಯ್ತಪ್ಪ. ಈಗ ಮಾನ್ಯ ಅಧ್ಯಕ್ಷರೇ, ಆಯ್ತು, ನಾನು ನಮ್ಮ ರಾಜ್ಯದ ಹೇಳ್ತೀನಿ, ತಮಿಳುನಾಡಿನದು ಹೇಳಕ್ಕಲ್ಲ.
ಅವ್ರಿಗೆ ಬಂದಿರೋದು ಹೇಳಿ, ಬೇರೆ ರಾಜ್ಯಗಳಿಗೆ ಎಷ್ಟು ಬಂದಿದೆ, ನಾವ್ ಎಲ್ಲಿದ್ದೀರಿ ಅಂತ ಹೇಳಿ.
ಇದು ಕರ್ನಾಟಕದ ವಿಧಾನಸಭೆ, ಕರ್ನಾಟಕದ ಸರ್ಕಾರದ ಬಗ್ಗೆ ರಾಜ್ಯಪಾಲರು ಭಾಷಣ ಮಾಡಿರೋದು, ವಿಧಾನ ತಮಿಳುನಾಡು ಸರ್ಕಾರದ ಬಗ್ಗೆ ಎಲ್ಲ ಮಾತಾಡಿರೋದು, ಉತ್ತರ ಪ್ರದೇಶ ಸರ್ಕಾರದ ಬಗ್ಗೆ ಎಲ್ಲ ಮಾತಾಡಿರೋದು. ನಾನು ನಮ್ಮ ಸರ್ಕಾರದ ಬಗ್ಗೆ ಮಾತಾಡ್ತಾ ಇದ್ದೀನಿ ಮಿಸ್ಟರ್ ಅಶೋಕ್, ಗೊತ್ತಾಯ್ತಲ್ಲ? ಅದರಿಂದ ಮಾನ್ಯ ಅಧ್ಯಕ್ಷರೇ, ಇವರು ರಾಜ್ಯಪಾಲರ ಕೈನಲ್ಲಿ ಸುಳ್ಳು ಹೇಳಿಸಿದ್ದಾರೆ. ಯಾವುದಪ್ಪ ಸುಳ್ಳು ಹೇಳಿಯಪ್ಪ, ಎಲ್ಲಿ ಸುಳ್ಳು ಹೇಳಿಸಿದ್ದಾರೆ ಹೇಳಿ. ಆ ಅಲ್ಲ ಸರಿ ಹೇಳ್ರಿ, ಇಂಥ ಕಡೆ ಸುಳ್ಳು ಹೇಳಿದ್ದಾರೆ, ಈ ಮಾ ಇದು ಈ ಮಾತು ಸುಳ್ಳು, ರಾಜ್ಯಪಾಲರ ಭಾಷಣದಲ್ಲಿ ಈ ಪ್ಯಾರ ಸುಳ್ಳು, ಈ ಪ್ಯಾರ ಸುಳ್ಳ ಸತ್ಯ ಅಲ್ಲ ಅಂತ ಹೇಳಿ.
ಅಂತ ಹೇಳಿ. ಒಂದಾದ್ರೂ ಸತ್ಯ ಉಂಟಾ?
ಎಲ್ಲಿ ಎಲ್ಲಿ ಯಾವಾಗ ಯಾವ ಯಾವ ಸಂದರ್ಭದಲ್ಲಿ ಸುಳ್ಳು ಹೇಳಿದ್ದಾರೆ? ಅವೇನು ಹೇಳ್ದೇನೆ ಸುಳ್ಳು ಹೇಳಿಸಿದ್ದಾರೆ, ಸುಳ್ಳು ಹೇಳಿಸಿದ್ದಾರೆ, ಸುಳ್ಳು ಹೇಳಿಸಿದ್ದಾರೆ, ಸುಳ್ಳು ಹೇಳಿಸಿದ್ದಾರೆ. ಯಾಕ್ರಿ ಸುಳ್ಳು ಹೇಳ್ತೀರಿ ನೀವು? ಆ?